ಸ್ವಲ್ಪ ರಾಧಾಗಳು ಸೇರಿಸಿ.
ಉಲ್ಟಾ ಇದೆ, ಉಲ್ಟಾ ಇದೆ, ನಂಗೆ ಗೊತ್ತು.
ಓ ಓಹೋ, ಇದು ಕೃಷ್ಣಾವತಾರ.
ಕೃಷ್ಣಾವತಾರ.
ಯಾವುದು ನಾಗೇಂದ್ರ ಪ್ರಸಾದ್ ಹೋದ ಕೃಷ್ಣಾವತಾರ.
ಕೃಷ್ಣ ಸ್ವಲ್ಪ ಹಿಂದೆ ಹೋದ್ರೆ ವೈಟ್ ಸಿಗುತ್ತೆ ಒಂಚೂರು ಚೂರು. ನವೀನ್ ಬಾ ಮಂಗೆ ಹಾಗಿದ್ರ ಬಾ, ಹಾಗಿದ್ರ ಬಾ.
ಒಂದು ಸೆಕೆಂಡ್. ಇನ್ನೂ ಎಷ್ಟು ವೈಡ್ ಹೋಗಿ.
ಸರ್ ಸ್ವಲ್ಪ ಹಿಂದಕ್ಕೆ ಹೋಗಿ ಸರ್. ಇರೋ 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 ಎದ್ದೇಳ ಎದ್ದೇಳ ಮೇಲೆ
ಇರೋ ಯಾರೋ ಒಬ್ಬರು ಅಲ್ಲಿ ಹಿಂದೆ ಬಂದ್ಬಿಡಿ, ಮಧ್ಯ ಮಧ್ಯೆ ಜಾಗ ಇದೆ. ಡೈರೆಕ್ಟ್ರು ಪ್ರೊಡ್ಯೂಸರು ಪಕ್ಕ ಪಕ್ಕ ಮಧ್ಯ ಮಧ್ಯೆ ಬರ್ಬೋದು ಹಂಗೆ. ಹಾಂ ಬನ್ನಿ ಹಂಗೆ, ಬರೀ ಕತ್ ಬಂದ್ರೆ ಸಾಕು, ಬನ್ನಿ ಇವರು ಸಾಕು ಸಾಕು.
ಒಂದಷ್ಟು ಜನ ಕೂತ್ಕೋಬೋದು, ಒಂದು ಎರಡು ಇಬ್ಬರು ಬೇಕಾರೆ ಯಾರು ಯಂಗ್ಸ್ಟರ್ಸ್ ಯಾರು ಇದ್ದಾರೆ ಬನ್ನಿ.
ಇವರೇ ಟೈಟ್ಲ್ ಟೈಟ್ಲ್ ಹೋಗುತ್ತೆ.
ಹೋಗೋಣ ಹೋಗೋಣ, ಟೈಟ್ಲ್ ಬಿಟ್ಟು ಹೋಗಿ. ಹಾಂ ಬರ್ರಿ.
ಇಲ್ಲ ಯಾರೋ ಬನ್ ಬರ ಬರ್ಬೋದು ಬನ್ನಿ, ಒಂದು ಸ್ವಲ್ಪ ನಮಗೆ ಆರಾಮಾಗತ್ತೆ ಅದು.
ಅಲ್ಲ ಯಂಗ್ಸ್ಟರ್ಸ್ ಯಾರಿಲ್ವಾ?
ಅಯ್ಯೋ
ನಾನು ನಿಂತ್ಬಿಟ್ಟಿದ್ದೀನಲ್ಲ.
ಏ ಒಂದು ನಿಮಿಷ ರಮ್ಮ. ಸರ್ ಹಿಂದಕ್ಕೆ ಹೋಗಿ ಸರ್. ಬರ ಬರ ಹಿಂದೆ ಬರ.
ಯಾರೋ ಒಬ್ರು ಬನ್ನಿ ಇವರೇ, ಬನ್ನಿ ಬನ್ನಿ.
ಏ ಕೈ ಕ್ಯಾಮ್ರಾ ತೆಗಿಯೋ.
ಈ ಅವರನ್ನ ಅವರ ಸಾಹಿತಿಯ ಅವತಾರ ನೋಡಿದ್ವಿ, ಸಂಭಾಷಣೆಕಾರನ ಅವತಾರ ನೋಡಿದ್ವಿ, ನಿರ್ದೇಶಕನ ಅವತಾರ ನೋಡಿದ್ವಿ, ಈಗ ಕೃಷ್ಣ ಅವತಾರ ನೋಡುವ ಒಂದು ಆ, ಸಂದರ್ಭ. ಮೇಕಿಂಗ್ ಇಂಟ್ರೆಸ್ಟಿಂಗ್ ಆಗಿದೆ. ಇವ್ರು ಹೇಳಿದ ಅಷ್ಟು ವಿಷಯಗಳು ಕೇಳಿದಾಗ ಇಂಟ್ರೆಸ್ಟಿಂಗ್ ಅನ್ನಿಸ್ತು. ಸಿನಿಮಾ ಕೂಡ ಅಷ್ಟೇ ಇಂಟ್ರೆಸ್ಟಿಂಗ್ ಆಗಿ ಬಂದ್ ಬರಲಿ, ಅದೆಲ್ಲರಿಗೂ ಇಷ್ಟ ಆಗಲಿ. ಎಲ್ಲರೂ ಇಷ್ಟಪಟ್ಟು ಈ ಸಿನಿಮಾನ ನೋಡಿ ಇವರುಗಳ ಏನು ಅನ್ಕೊಂಡು ಮಾಡಿದ್ದಾರೆ, ಅವ್ರ ಕನಸು ಏನಿದೆ ಅದೆಲ್ಲವೂ ನನಸಾಗಲಿ ಅಂತ ಒಂದ್ಸಾರಿ ಹಾರೈಸ್ತೀನಿ. ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ, thank you.
Dance ಮಾಡುವಾಗ ಯಾವ ಯಾವ ಥರ ಮಾಡಬೇಕು ಅಂತ ಯೋಚನೆ ಮಾಡಿದಾಗ ನನಗೆ ಹೊಳೆದಿದ್ದೇನೆಂದರೆ, ಈ ಟೈಟಲ್ನ ನನ್ನ ಜೊತೆ ಮತ್ತು ನಾನು ಅವ್ರ ಜೊತೆ ಕೆಲಸ ಮಾಡಿರುವಂಥ ಅನೇಕ ಕೃಷ್ಣರಿದ್ದಾರೆ. ಅದು ಹರಿಕೃಷ್ಣ, ರಾಜೇಶ್ ಕೃಷ್ಣ, ರಾಮಕೃಷ್ಣ ಅವರು, ಅವ್ರ ಸಿನಿಮಾ ನಾನು ಬರೆದಿದ್ದೀನಿ. ಮತ್ತು ನವೀನ್ ಕೃಷ್ಣ ಅವರು ನನ್ನ ಭಾಳ ಆತ್ಮೀಯರು, ನಾವಿಬ್ಬರು ಒಂದೇ ಊರಿನವರು. ಬಾಲ್ಯದಿಂದ ಒಬ್ರನ್ನೊಬ್ರು ಪರಿಚಯ ನಮಗೆ ಆ ಥರದ ಆ, ಇದು. ಅದಲ್ಲದೆ ನಾವು ಸಿನಿಮಾಗಳು ಕೆಲಸ ಮಾಡಿದ್ದೀವಿ. ವಿಶೇಷವಾದಂಥ ಒಂದು ಆ, ನಂಟು ನನಗೂ ನವೀನ್ ಕೃಷ್ಣ ಅವ್ರಿಗೂ ಇದೆ. ಅವರು ಅವರು ಕೆಲಸ, ನಾವು ನನ್ನ ಯಾವುದೋ ಒಂದು ಕತೆ ಹೇಳ್ತೀನಿ ಅವ್ರಿಗೆ, ಅವ್ರು ಯಾವುದೋ ಒಂದು ಕತೆ ಹೇಳ್ತಾರೆ. ಮತ್ತು ಹಾಡು ನನ್ನ ಯಾವುದೋ ಆಲ್ಬಮ್ ಮಾಡಿದಾಗ ಬಂದು ಹಾಡಿದ್ದಾರೆ. ಸಿನಿಮಾ ಮಾಡಿದ್ದೀವಿ, ವಿನಾಯಕ ಗೆಳೆಯರ ಬಳಗ ಜೊತೆಲಿ ಸಿನಿಮಾ ಮಾಡಿದ್ದೀವಿ. ಮತ್ತು ಅವರ ಅನೇಕ ಸಿನಿಮಾಗಳನ್ನ ಮೆಚ್ಚಿ ನಾವು ಅವ್ರ ಜೊತೆ ಆ, ಒಡನಾಟ ಇದೆ. ಹೀಗೆ ತುಂಬ ಆತ್ಮೀಯರು ಆಗಿರೋದ್ರಿಂದ ನವೀನ್ ಕೃಷ್ಣ ಅವರು ಸರಿ ಇದಕ್ಕೆ. ಹಾಗೆ ಹರಿಕೃಷ್ಣ ಹರಿಕೃಷ್ಣ ಅವ್ರ ಜೊತೆ ಕೆಲಸ ಮಾಡೋದು ನಿಮಗೆ ಗೊತ್ತು. ಸೊ ಹರಿಕೃಷ್ಣ ಅವ್ರು ಸರಿ. ಮತ್ತು ನನ್ನ ಎರಡನೇ ಸಿನಿಮಾದ ಕ್ಯಾಮರಾಮನ್ನೇ ಜೆ ಜಿ ಕೃಷ್ಣ ಅವರು, ಸೀನಿಯರ್ ಕೃಷ್ಣ ಅವರೇ, ಮತ್ತು ಕ್ಯಾಮ್ರಾ ಅಸೋಸಿಯೇಷನ್ನ ಪ್ರೆಸಿಡೆಂಟು. ಅದರ ಹೊರತಾಗಿ ಕೂಡ ನಾವು ಅನೇಕ ಆ, ಏನು ಸ ವಾಣಿಜ್ಯ ಮಂಡಳಿದಾಗ್ಬೋದು ಅಥವಾ ನಿರ್ದೇಶಕರ ಸಂಘದಾಗ್ಬೋದು, ಯಾವುದೇ ಸಿನಿಮಾ ಸಿನಿಮಾಗೆ ಸಂಬಂಧಪಟ್ಟದ್ದು ಅಂತ ಬಂದಾಗ ನಾವೆಲ್ಲ, ನಾನಾಗಲಿ ರಾಮಕೃಷ್ಣ ಅವರಾಗಲಿ ಜೆ ಜಿ ಕೃಷ್ಣ ಅವರಾಗಲಿ ಜೊತೆಯಲ್ಲಿ ಚೇಂಬರಲ್ಲಿ ಅಸೋಸಿಯೇಷನ್ಗಳಲ್ಲಿ ಕೆಲಸ ಮಾಡಿದವರು. ಹಾಗಾಗಿ ಜೆ ಜಿ ಕೃಷ್ಣ ಇದ್ರೆ ಸರಿಯಾಗುತ್ತೆ. ಮತ್ತು ಆ, ಸಾಯಿ ಕೃಷ್ಣ ಸಾಯಿ ಕೃಷ್ಣ ನಿಮ್ಗೆ ಗೊತ್ತಿದೆ, ಆ, ಸಂಭಾಷಣೆಕಾರ ಮತ್ತು ನನ್ನ ಜೊತೆ ಇದ್ದಂಥ ಆ, ಹುಡುಗ, ಶಿಷ್ಯ. ಆ, ಹಾಗಾಗಿ ಈ ಥರ ಒಂದಷ್ಟು ಜನ ಕೃಷ್ಣರಿದ್ರೆ ಚೆನ್ನಾಗಿರುತ್ತೆ ಅಂತ ನಮ್ಮ ನಮ್ಮ ಡೈರೆಕ್ಟರ್ ಸರ್ ರಮ್ಯಾ ಕೃಷ್ಣನು ಕರೆಸಿ ಅಂತ ಅಂದ್ರು. ನಾನು ಕೆಲಸ ಮಾಡಿಲ್ಲಪ್ಪ ಅವ್ರ ಜೊತೆ. ಹಂಗಾಗಿ ಸೊ ಎಲ್ಲ ಆತ್ಮೀಯ ಕೃಷ್ಣರು ವಿಶೇಷವಾಗಿ ಇವತ್ತು ಈ ಸಂದರ್ಭದಲ್ಲಿ ಕರೆದ, ಬರೀ ಫೋನ್ಗಳಲ್ಲೇ ಹೇಳಿದ್ದೀನಿ ಸರ್, ಯಾರಿಗೂ ಇನ್ನೇನು ವಿಶೇಷವಾಗಿ ಇದು ಮಾಡಿಲ್ಲ. ಸೊ ಇವತ್ತು ಅವರ ಭೂಮಿಗೆ ಬಂದ ಭಗವಂತ ಸೀರಿಯಲ್ನ ಇವತ್ತಿಗೆ ರಜಾ ತಗೊಂಡು, ಇವತ್ತು ನಾನು ಬರಲ್ಲ ಅಂತ ಹೇಳಿ ಒಂದು ವಾರ ಮುಂಚೆ ಆ ಶೆಡ್ಯೂಲ್ನ ಚೇಂಜ್ ಮಾಡಿಸಿ ಇವತ್ತು ಇಡೀ ದಿವಸ ರಜೆ ಹಾಕಿ ಆ, ನನಗಿಂತ ಮುಂಚೆ ಬಂದು ಆಡಿಟೋರಿಯಂ ಅಲ್ಲಿರುವಂಥ ನವೀನ್ ಕೃಷ್ಣ ಅವ್ರಿಗೆ ವಿಶೇಷವಾದ ಧನ್ಯವಾದ. ಸೇಮ್ ಈ ನಾಲ್ಕು ಜನ ಇಲ್ಲಿರೋ ನಾಲ್ಕು ಕೃಷ್ಣರು ನನಗಿಂತ ಮುಂಚೆ ಆಡಿಟೋರಿಯಂ ಬಂದವರು.